ನಮಸ್ಕಾರ ವೀಕ್ಷಕರೇ. ಅದ್ಯಾಕೋ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ವಿಚಾರದಲ್ಲಿ ಪದೇ ಪದೇ ತಪ್ಪುಗಳನ್ನ ಮಾಡ್ತಾ ಇದೆ. ಕಳೆದ ತಿಂಗಳು ರಾಮ ಮಂದಿರ ಆಯ್ತು, ಮೊನ್ನೆ ಮೊನ್ನೆವರೆಗೂ ಹನುಮಧ್ವಜ ಆಯ್ತು, ಈಗ RSS ವಿರುದ್ಧ ಅಘೋಷಿತ ನಿಯಮ ಹೇರೋಕೆ ಮುಂದಾಗಿದ್ದಾರೆ ಕಾಂಗ್ರೆಸ್ ನಾಯಕರು. ಹೌದು, RSSನವರಿಗೆ ಸಾರ್ವಜನಿಕ ಪಾರ್ಕ್ಗೆ ಎಂಟ್ರಿ ಇಲ್ಲ ಅನ್ನೋ ಬ್ಯಾನರ್ ಬೆಂಗಳೂರಿನ ಕೆಲ ಏರಿಯಾಗಳಲ್ಲಿ ರಾರಾಜಿಸ್ತಾ ಇವೆ. ಇದು ಸಾಕಷ್ಟು ಹಿಂದೂಗಳ ಅಸಮಾಧಾನಕ್ಕೆ ಕಾರಣವಾಗಿದೆ. ಇದ್ದಕ್ಕಿದ್ದಂತೆ ಈ ರೀತಿ ನಿಯಮ ತರೋ ಹಿಂದಿರೋ ಉದ್ದೇಶ ಏನು ಅನ್ನೋದರ ಬಗ್ಗೆ ಭಾರಿ ಡಿಸ್ಕಷನ್ ಆಗ್ತಾ ಇದೆ. ಅಲ್ಲದೆ ಸರ್ಕಾರಿ ಜಾಗದಲ್ಲಿ ಯಾವ್ಯಾವ ಸಮುದಾಯಗಳಿಗೆ ಜಾಗ ಮೀಸಲಿರುತ್ತೆ ಅನ್ನೋ ಬಗ್ಗೆಯೂ ಚರ್ಚೆ ಜೋರಾಗ್ತಾ ಇದೆ. ಹಾಗಿದ್ರೆ RSSಗೆ ಪ್ರವೇಶ ಇಲ್ಲ ಅನ್ನೋ ಬ್ಯಾನರ್ ಕಂಡಿದ್ದು ಎಲ್ಲಿ, ಇದರ ಹಿಂದಿನ ಉದ್ದೇಶ ಏನು, ಈ ರೀತಿಯ ನಡೆಯಿಂದ ಕಾಂಗ್ರೆಸ್ಗೆ ಪ್ಲಸ್ ಆಗಲಿದೆಯಾ ಅಥವಾ ಮೈನಸ್ ಆಗಲಿದೆಯಾ ಅನ್ನೋದನ್ನ ಒನ್ ಬೈ ಒನ್ ತಿಳಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಹಾಗೆ ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಇದು ಸಾಮಾನ್ಯ ಜನರ ಉದ್ಯಾನವನ. ಇಲ್ಲಿ RSS ಚಟುವಟಿಕೆಗಳು ಮತ್ತು ಇತರೆ ರಾಜಕೀಯ ಚಟುವಟಿಕೆಗಳನ್ನ ನಿರ್ಬಂಧಿಸಲಾಗಿದೆ ಅಂತ ಬರೆಯಲಾಗಿರೋ ಈ ಬ್ಯಾನರ್ ಈಗ ಎಲ್ಲಾ ಚರ್ಚೆಗೆ ನಾಂದಿ ಹಾಡ್ತಾ ಇರೋದು. ಅಂದಹಾಗೆ ಸಾರ್ವಜನಿಕ ಸ್ಥಳದಲ್ಲಿ ರಾಜಕೀಯ ಮಾಡಬಾರದು ಅನ್ನೋದು ಸರಿಯೇ, ಅದರಲ್ಲಿ ಯಾವ ತಪ್ಪು ಕೂಡ ಇಲ್ಲ. ಆದ್ರೆ ಅದನ್ನ ಬರೆಯೋ ಮೊದಲಿಗೆ RSS ಹೆಸರು ತಂದ್ರಲ್ವಾ, ಇದು ಯಾಕೆ ಅಂತ ಬಿಜೆಪಿಯವರು ಹಾಗೂ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇರೋದು. ಬಹುಶಃ ನಿಮ್ಮ ಉದ್ದೇಶ RSSಗೆ ಸ್ಥಳ ಇಲ್ಲ ಅನ್ನೋದಾಗಿತ್ತು, ಆದ್ರೆ ಅದನ್ನ ಡೈರೆಕ್ಟ್ ಆಗಿ ಹೇಳಿದ್ರೆ ಎಫೆಕ್ಟ್ ಆಗುತ್ತೆ ಅಂತ ಜೊತೆಯಲ್ಲಿ ಇತರೆ ರಾಜಕೀಯ ಅಂತ ಮೆನ್ಷನ್ ಮಾಡಿದ್ದೀರಾ ಅಂತ ಜನ ಪ್ರಶ್ನಿಸ್ತಾ ಇದ್ದಾರೆ. ಇನ್ನು ಈಗಾಗಲೇ BJP ನಾಯಕರು ಈ ಬ್ಯಾನರ್ ವಿರುದ್ಧ ದನಿ ಎತ್ತಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಇದನ್ನ ಪೋಸ್ಟ್ ಮಾಡಿ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಕೂಡಲೇ ಇದನ್ನ ತೆರವು ಮಾಡಬೇಕು ಅಂತ BJP ನಾಯಕರು ಆಗ್ರಹಿಸ್ತಾ ಇದ್ದಾರೆ. ಅಂದಹಾಗೆ ಈ ಬ್ಯಾನರ್ ಹಾಕಿರೋದು ದೊಮ್ಮಲೂರಿನ ರಾಜ್ಕುಮಾರ್ ಪಾರ್ಕ್ ಬಳಿ, ಅದು ಶಾಂತಿನಗರ ಕ್ಷೇತ್ರಕ್ಕೆ ಸೇರುತ್ತೆ. ಇನ್ನು ಶಾಂತಿನಗರದ ಶಾಸಕರು Harris ಆಗಿರೋದ್ರಿಂದ ಇದು ಇನ್ನೊಂದು ಹಂತಕ್ಕೆ ಜೋರಾಗಿಯೇ ಚರ್ಚೆ ಆಗ್ತಾ ಇದೆ. ಬೇಕು ಅಂತಲೇ ಈ ರೀತಿಯ ಬ್ಯಾನರ್ ಹಾಕಿ ಜನರನ್ನ ಕೆರಳಿಸೋ ತಂತ್ರ ಅಂತ ಕೆಲವರು ಮಾತನಾಡಿಕೊಳ್ತಾ ಇದ್ದಾರೆ. ಅಲ್ಲದೆ ಶಾಂತಿನಗರದಲ್ಲಿ ಹಿಂದೂ ವೋಟರ್ಗಳು ಕಡಿಮೆ ಇರೋದ್ರಿಂದ ಉಳಿದವರನ್ನ ಗಟ್ಟಿ ಮಾಡಿಕೊಳ್ಳೋ ಸಲುವಾಗಿ ಈ ರೀತಿಯ ಬ್ಯಾನರ್ ಹಾಕಲಾಗಿದೆಯಾ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಆದ್ರೆ ಈ ಬಗ್ಗೆ ಕ್ಷೇತ್ರದ ಶಾಸಕರಾಗಿರೋ Harris ಅವರು ಸ್ವತಃ ಹೇಳಿಕೆ ನೀಡೋವರೆಗೂ ಏನನ್ನೂ ಹೇಳೋಕಾಗಲ್ಲ ಅನ್ನೋದು ವಾಸ್ತವ. ಆದ್ರೆ ಈಗ ವಿಷಯ ಈ ಬ್ಯಾನರ್ನದ್ದು ಮಾತ್ರವೇ ಅಲ್ಲ, ಈ ಬ್ಯಾನರ್ನಲ್ಲಿರೋ ಬರಹಕ್ಕೂ ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಚರ್ಚೆಯಾಗಿದ್ದ ವಿಷಯಕ್ಕೂ ಸಂಬಂಧ ಇದೆಯಾ ಅನ್ನೋದು. ಹೌದು, ನಿಮಗೆ ನೆನಪಿರಬಹುದು, 2023ರ ಎಲೆಕ್ಷನ್ ಟೈಮ್ನಲ್ಲಿ ಒಂದು ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತು. ಅದೇನಂದ್ರೆ ಕಾಂಗ್ರೆಸ್ ಗೆದ್ರೆ RSS ಅನ್ನ ಬ್ಯಾನ್ ಮಾಡಲಾಗುತ್ತೆ ಅನ್ನೋದು. ಈಗ ಈ ಬ್ಯಾನರ್ ಆ ವಿಚಾರವನ್ನ ನೆನಪಿಸ್ತಾ ಇದೆ. ಎಸ್, ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ RSS ban ಅನ್ನೋ ವಿಚಾರಕ್ಕೆ ಹೇಗೆ ವಿರೋಧ ಬಂತು ಅನ್ನೋದು ಗೊತ್ತೇ ಇದೆ.
ಆದ್ರೆ ಈ ಬಗ್ಗೆ ಸ್ಪಷ್ಟನೆ ನೀಡಿದ್ದ ಕಾಂಗ್ರೆಸ್, RSS ಮಾತ್ರವಲ್ಲ, ಸಮಾಜದ ಶಾಂತಿಗೆ ಧಕ್ಕೆ ತರುವ ಯಾವ ಸಂಘಟನೆ ಇದ್ರೂ ಅದನ್ನ ಬ್ಯಾನ್ ಮಾಡಲಾಗುತ್ತೆ ಅಂತ ಹೇಳೋ ಮೂಲಕ ಯೂಟರ್ನ್ ಹೊಡೆದಿತ್ತು. ಆದ್ರೆ BJP ಹಾಗೂ BJP ಬೆಂಬಲಿಸೋ ಜನರ ವಲಯದಲ್ಲಿ ಇದು ಬೇರೆಯದ್ದೇ ರೀತಿಯಲ್ಲಿ ಚರ್ಚೆ ಆಗಿತ್ತು. ಅದೇನಂದ್ರೆ, ಈ ಹಿಂದೆ PFI ನಂತಹ ಸಂಘಟನೆಗಳನ್ನ BJP ಸರ್ಕಾರ ಬ್ಯಾನ್ ಮಾಡಿತ್ತು. ಅದಕ್ಕೆ ಪ್ರತಿಯಾಗಿ ನಿಷೇಧಿತ ಸಂಘಟನೆಗಳನ್ನ ಬೆಂಬಲಿಸುವವರ ಖುಷಿಗಾಗಿ ಹಾಗೂ ಅವರ ಓಟನ್ನ ಉಳಿಸಿಕೊಳ್ಳೋ ಸಲುವಾಗಿ RSS ಹೆಸರನ್ನ ಎತ್ತಿದೆ ಅಂತ ಜನ ಚರ್ಚಿಸಿದ್ರು. ಆದ್ರೆ ಆ ಬಳಿಕ ಆಗಿದ್ದೇ ಬೇರೆ. ಏನೇ ವಿವಾದ ಗದ್ದಲಗಳಾದ್ರೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ದೊಡ್ಡ ಮಟ್ಟದಲ್ಲಿ ಗೆಲುವನ್ನ ಸಾಧಿಸಿತು. ಆದ್ರಿಂದ RSS ವಿಚಾರ ಎತ್ತಿದ್ರೆ ಕೆಲ ಹಿಂದೂಗಳು ಮಾತ್ರ ರೊಚ್ಚಿಗೇಳ್ತಾರೆ, ಆದ್ರೆ ಕಾಂಗ್ರೆಸ್ಗೆ ಮತ ಹಾಕೋ ಹಿಂದೂಗಳು ಇದ್ದೇ ಇರ್ತಾರೆ ಅನ್ನೋ ಧೈರ್ಯದ ಮೇಲೆ ಈ ನಿಲುವನ್ನ ತೆಗೆದುಕೊಳ್ಳಲಾಗಿದೆ ಅನ್ನೋದು ಕೆಲವರ ವಾದ. ನಾವಾಗ್ಲೇ ಹೇಳಿದ ಹಾಗೆ ಈ ಹಿಂದೆ ಸಾರ್ವಜನಿಕ ಜಾಗದ ವಿಚಾರದ ಬಗ್ಗೆಯೂ ಒಂದು ದೊಡ್ಡ ಸುದ್ದಿಯಾಗಿತ್ತು. ಬೆಂಗಳೂರಿನ ರೈಲ್ವೆ ಸ್ಟೇಷನ್ಗಳಲ್ಲಿ ಒಂದು ಸಮುದಾಯದ ಪ್ರಾರ್ಥನೆಗೆ ಮಾತ್ರ ಅವಕಾಶ ನೀಡಲಾಗ್ತಾ ಇದೆ. ಲಗೇಜ್ ರೂಮ್ಗಳನ್ನ ಪ್ರಾರ್ಥನಾ ಕೊಠಡಿಯಾಗಿ ಮಾರ್ಪಾಡು ಮಾಡಲಾಗಿದೆ. ಇದಕ್ಕೆ ಕೆಲ ರಾಜಕೀಯ ಪಕ್ಷಗಳ ಬೆಂಬಲ ಇದ್ದು ಯಾರೂ ಇದನ್ನ ಪ್ರಶ್ನೆ ಮಾಡ್ತಾ ಇಲ್ಲ ಅಂತ. ಈ ಸುದ್ದಿ ಹರಿದಾಡ್ತಾ ಇದ್ದಂತೆ ಕೆಲ ಮಾಧ್ಯಮಗಳು ಹೋಗಿ ರಿಯಾಲಿಟಿ ಚೆಕ್ ಮಾಡುತ್ತವೆ. ಆಗ ಈ ಆರೋಪಕ್ಕೆ ಸರಿ ಹೊಂದುವಂತ ವಾತಾವರಣ ಅಲ್ಲಿ ಸೃಷ್ಟಿಯಾಗಿರೋದು ಬೆಳಕಿಗೆ ಬರುತ್ತೆ. ಈ ವಿಚಾರದಲ್ಲಿ ಸಾರ್ವಜನಿಕ ವಲಯದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತೆ. ಎಲ್ಲರೂ ಸಮಾನರು ಅನ್ನೋ ಶ್ರೇಷ್ಠ ಸಂವಿಧಾನ ಇರೋ ಭಾರತದಂತಹ ದೇಶದಲ್ಲಿ ಕೆಲವರಿಗೆ ಮಾತ್ರ ಯಾಕೆ ವಿಶೇಷ ಸವಲತ್ತನ್ನ ನೀಡಲಾಗ್ತಾ ಇದೆ? ಒಂದೇ ಎಲ್ಲರಿಗೂ ಕೊಡಬೇಕು ಅಥವಾ ಯಾರಿಗೂ ಕೊಡಬಾರ್ದು ಅನ್ನೋದು ಜನರ ಅಭಿಪ್ರಾಯವಾಗಿತ್ತು. ಈಗ ಎಲ್ಲರಲ್ಲೂ ಇರೋ ಪ್ರಶ್ನೆ ಏನಂದ್ರೆ, ಪದೇ ಪದೇ ಕಾಂಗ್ರೆಸ್ ಸರ್ಕಾರ ಹಿಂದೂಗಳನ್ನ ಟಾರ್ಗೆಟ್ ಮಾಡೋದು ಯಾಕೆ ಅನ್ನೋದು. ಈ RSS banner ವಿಚಾರವನ್ನ ಹೊರಗಿಟ್ಟು ನೋಡಿದ್ರೂ Siddaramaiah ಸರ್ಕಾರದ ಸಾಕಷ್ಟು ವಿಚಾರಗಳು ಹಿಂದೂ ವಿರೋಧಿಯಾಗಿ ಇರುತ್ತೆ ಅಂತ ಸಾರ್ವಜನಿಕರು ಹೇಳ್ತಾರೆ. ರಾಮ ಮಂದಿರ ವಿಚಾರದಲ್ಲಿ ಏನಾಯ್ತು ಅನ್ನೋದನ್ನ ಹೇಳೋದೇ ಬೇಡ. ತಾವಂತೂ ಹೋಗ್ಲಿಲ್ಲ, ಕೊನೆ ಪಕ್ಷ ಜನರಿಗೆ ಅವರ ಪಾಡಿಗೆ ಅವರು ಆಚರಿಸೋದಕ್ಕೂ ಅಡ್ಡಗಾಲು ಹಾಕಲಾಯ್ತು. ಮಂದಿರ ಉದ್ಘಾಟನೆ ದಿನ ರಜೆ ನೀಡದೆ ಹೈಕಮಾಂಡ್ ಅನ್ನ ಮೆಚ್ಚಿಸೋದಕ್ಕೆ ಮುಂದಾದ್ರು. Siddaramaiah ಅವರಿಗೆ ಕುಂಕುಮ ಕಂಡ್ರೆ ಆಗಲ್ಲ, ಕೇಸರಿ ಪೇಟ ಕಂಡ್ರೆ ಆಗಲ್ಲ ಅನ್ನೋದು ಸರಿ. ಹಾಗಂತ ರಾಜ್ಯದ ಜನರು ಏನು ತಪ್ಪು ಮಾಡಿದ್ರು? ಆಚರಣೆಗೆ ಅವಕಾಶ ಕೊಡಬೇಕಿತ್ತು ಅಂತ ಚರ್ಚೆ ನಡೆಸಿದ್ರು. ಇನ್ನು ಇಡೀ ಮಂಡ್ಯದ ಇತಿಹಾಸದಲ್ಲೇ ಮಂಡ್ಯ ಜನರು ಯಾವತ್ತೂ ಧರ್ಮದ ವಿಚಾರದಲ್ಲಿ ಗದ್ದಲ ಮಾಡಿದವರೇ ಅಲ್ಲ. ಅವರ ಪಾಡಿಗೆ ಅವರು ಹಬ್ಬ ಹರಿದಿನ ಅಂತ ಆಚರಣೆ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದವರು. ಅಂತಹ ಮಂಡ್ಯದ ಜನರ ಆಚರಣೆಯನ್ನು ಟಾರ್ಗೆಟ್ ಮಾಡಿ ಹನುಮ ಧ್ವಜವನ್ನ ತೆಗೆಸಿ ಜನರನ್ನ ರೊಚ್ಚಿಗೇಳಿಸಿ ಸ್ವಾಭಿಮಾನವನ್ನ ಕೆಣಕಿಸಿದ್ದು ಆಯ್ತು. ಇಷ್ಟಾದ್ರೂ ಮತ್ತೂ ಹಿಂದೂಗಳನ್ನ ತುಳಿಯಲಾಗ್ತಾ ಇದೆ ಅನ್ನೋದು ಹಲವರ ಅಸಮಾಧಾನ. ಇನ್ನು ಇದನ್ನೆಲ್ಲ ಕಾಂಗ್ರೆಸ್ ಯಾಕೆ ಮಾಡ್ತಾ ಇದೆ ಅನ್ನೋದು ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇದರಲ್ಲಿ ರಾಜಕೀಯ ಇದೆ ಅನ್ನೋದು ಎಂತವರಿಗಾರು ಗೊತ್ತಾಗುತ್ತೆ. ಅದೆಷ್ಟೇ ಟಾರ್ಗೆಟ್ ಮಾಡಿದ್ರೂ ಎಲ್ಲಾ ಹಿಂದೂಗಳು BJPಗೆ ವೋಟ್ ಹಾಕೋದಿಲ್ಲ, ಒಂದಷ್ಟು ವೋಟು ಕಾಂಗ್ರೆಸ್ಗೆ ಬಂದೇ ಬರುತ್ತವೆ. ಆದ್ರೆ ಹಿಂದೂಯೇತರ ಧರ್ಮದವರು ಅಥವಾ ಅಲ್ಪಸಂಖ್ಯಾತರು ಹಾಗಲ್ಲ. ಅವರ ಜೊತೆ ಚೆನ್ನಾಗಿದ್ರೆ ಕಂಪ್ಲೀಟ್ ವೋಟ್ ಬಂದೇ ಬರುತ್ತೆ. ಆದ್ರೆ ಅವರನ್ನ ನಿಷ್ಠೂರ ಮಾಡ್ಕೊಂಡ್ರೆ ವೋಟ್ಗಳು ಹರಿದು ಹಂಚಿ ಹೋಗುತ್ತವೆ. ಆದ್ರಿಂದ ಹಿಂದೂಯೇತರರ ಒಗ್ಗಟ್ಟನ್ನ ಒಡೆಯೋದಕ್ಕಿಂತ ಅವರನ್ನ ಖುಷಿ ಪಡಿಸೋದೇ ಉತ್ತಮ ಅನ್ನೋ ಲೆಕ್ಕಾಚಾರವಿದೆ ಅನ್ನೋದು ಹಲವರ ಆರೋಪ.
ಆದ್ರೆ ಇದು ಕಾಂಗ್ರೆಸ್ಗೆ ಯಾವ ರೀತಿಯಲ್ಲಿ ಎಫೆಕ್ಟ್ ಆಗಲಿದೆ ಅನ್ನೋ ಬಗ್ಗೆಯೂ ಕೂಡ ಚರ್ಚೆ ಆಗ್ತಾ ಇದೆ. ಹೌದು, ಕೆಲವರು ಹೇಳೋ ಪ್ರಕಾರ ಈ ರೀತಿಯ ನೀತಿಗಳು ಕಾಂಗ್ರೆಸ್ಗೆ ನೆಗೆಟಿವ್ ಎಫೆಕ್ಟ್ ಆಗಲಿದೆ ಅಂತ. ಯಾಕಂದ್ರೆ ಭಾರತದ ಸದ್ಯದ ರಾಜಕೀಯವನ್ನ ಎರಡು ರೀತಿ ಹೇಳಬಹುದು. ಅದೇನಂದ್ರೆ ರಾಮ ಮಂದಿರಕ್ಕೂ ಮೊದಲು ಹಾಗೂ ರಾಮ ಮಂದಿರದ ನಂತರ ಅಂತ. ರಾಮ ಮಂದಿರ ಆದ್ಮೇಲೆ ಮೋದಿಯ ಚಾರ್ಮ್ 10 ಪಟ್ಟು ಹೆಚ್ಚಾಗಿದೆ ಅನ್ನೋದನ್ನ ಒಪ್ಪಿಕೊಳ್ಳಲೇಬೇಕು. ಅಲ್ಲದೆ ವಿಪಕ್ಷಗಳು ಹೇಳುವಂತೆ ಈ ಬಾರಿ BJP ದೊಡ್ಡ ಮಟ್ಟದಲ್ಲಿ ಗೆಲ್ಲುತ್ತೆ, ಇದಕ್ಕೆ ರಾಮ ಮಂದಿರವೇ ಕಾರಣ ಅಂತ ವಿಪಕ್ಷಗಳೇ ಒಪ್ಪಿಕೊಂಡಿವೆ. ಆದ್ರೆ ಹೀಗೆ ಮೇಲಿಂದ ಮೇಲೆ ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾ ಹೋದ್ರೆ ಒಂದು ಹಂತದವರೆಗೆ ನೋಡಿ ಕೊನೆಗೆ ಇಷ್ಟು ವರ್ಷ ಕಾಂಗ್ರೆಸ್ಗೆ ವೋಟ್ ಹಾಕಿದ್ದವರು ಕೈ ತಪ್ಪಿ ಹೋಗಬಹುದಲ್ವಾ ಅಂತ ಹಲವರು ಚರ್ಚೆ ಮಾಡ್ತಿದ್ದಾರೆ. ಪದೇ ಪದೇ ಹಿಂದೂಗಳನ್ನ ಟಾರ್ಗೆಟ್ ಮಾಡೋದ್ರಿಂದಲೇ ಹಿಂದೂಗಳನ್ನ ಒಗ್ಗೂಡಿಸಿದಂತೆ ಆಗ್ತಾ ಇದೆ. ಸುಮ್ಮನಿದ್ದವರು ಕೂಡ ಕಾಂಗ್ರೆಸ್ ವಿರುದ್ಧ ತಿರುಗಿ ಬೀಳ್ತಿದ್ದಾರೆ ಅಂತ ಹಲವರು ಅಭಿಪ್ರಾಯ ಪಡ್ತಿದ್ದಾರೆ. ಆದ್ರೆ ಕಾಂಗ್ರೆಸ್ ಲೆಕ್ಕಾಚಾರವೇ ಬೇರೆ ಅಂತ ಹೇಳಲಾಗ್ತಾ ಇದೆ. RSS ವಿಚಾರವನ್ನ ವಿಧಾನಸಭಾ ಎಲೆಕ್ಷನ್ ಟೈಮ್ನಲ್ಲೂ ಎತ್ತಲಾಗಿತ್ತು. ಬರೀ ಬಿಜೆಪಿಯವರು ಮಾತ್ರ ವಿರೋಧ ಮಾಡಿದ್ರೆ ಹೊರತು ಬೇರೆ ಯಾರೂ ಅದರ ಬಗ್ಗೆ ಟೆನ್ಷನ್ ಮಾಡ್ಕೊಂಡಿರ್ಲಿಲ್ಲ. ಇನ್ನು ದೇಗುಲ ಹಿಂದುತ್ವದ ವಿಚಾರದಲ್ಲಿ ಇಂತಹ ನಿಲುವುಗಳನ್ನ ತೆಗೆದುಕೊಳ್ತಾ ಇರೋದು ಇದೇ ಮೊದಲೇನಲ್ಲ. ಈ ಹಿಂದೆಯೂ ಇಂತಹ ಸಾಕಷ್ಟು ನಿಲುವನ್ನ ತೆಗೆದುಕೊಳ್ಳಲಾಗಿದೆ. ಹೇಗೆ ಗ್ಯಾರಂಟಿಗಳಿಗಾಗಿ ವಿಧಾನಸಭೆಯಲ್ಲಿ ಜನರು ಕಾಂಗ್ರೆಸ್ ಅನ್ನ ಗೆಲ್ಲಿಸಿದ್ರೋ, ಲೋಕಸಭೆಯಲ್ಲೂ ಗ್ಯಾರಂಟಿ ವರ್ಕೌಟ್ ಆಗುತ್ತೆ ಅನ್ನೋ ಲೆಕ್ಕಾಚಾರ ಕಾಂಗ್ರೆಸ್ಗೆ ಇರಬಹುದು ಎನ್ನಲಾಗ್ತಾ ಇದೆ. ಒಟ್ನಲ್ಲಿ ಬ್ಯಾನರ್ ವಿಚಾರದಿಂದ ಹಿಡಿದು ರಾಮ ಮಂದಿರ ವಿಚಾರದವರೆಗೆ ಎಲ್ಲಾ ವಿಷಯದಲ್ಲೂ ಕಾಂಗ್ರೆಸ್ ರಾಜಕೀಯ ಮಾಡ್ತಾ ಇದೆ ಅನ್ನೋದು ಜನರ ಅಭಿಪ್ರಾಯ. ಆದ್ರೆ ಜನರ ಮನಸ್ಸಲ್ಲಿ ಏನಿದೆ ಅನ್ನೋದು ಎಲೆಕ್ಷನ್ ರಿಸಲ್ಟ್ ಬರೋವರೆಗೂ ಗೊತ್ತಾಗಲ್ಲ. ಆದ್ರಿಂದ ಕಾಂಗ್ರೆಸ್ ಲೆಕ್ಕ ವರ್ಕ್ ಆಗುತ್ತಾ ಅಥವಾ ಇದೆಲ್ಲದರ ಲಾಭ BJP ಪಡೆಯುತ್ತಾ ಅನ್ನೋದು ಸದ್ಯದ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.